ಬನ್ನಿ ಬನ್ನಿ.
ಸ್ವಲ್ಪ ಸೈಡ್ ಸೈಡಿನ ಸರ್, ಸೈಡಿನ ತಗೊಳ್ಳಿ.
ಹಾಂ, ಬನ್ನಿ ಸರ್.
ಕೆ.ಸಿ. ಮೂರ್ತಿಯಣ್ಣವರು ಅಂತ ಅನ್ನೋದ್ರಲ್ಲಿ ತಪ್ಪಾಗಲಾರದು. ಇವತ್ತು ಈ ರಾಜ್ಯದ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇವತ್ತು ಕಣ್ತೆರೆಸುವಂತಹ ಕಾರ್ಯಕ್ರಮಗಳನ್ನು ಸನ್ಮಾನ್ಯ ಕೆ.ಸಿ. ಮೂರ್ತಿಯವರು ಮಾಡ್ತಾ ಇದ್ದಾರೆ. ಇವತ್ತು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಕೂಡ ಇವತ್ತು ಅವರ ಒಂದು ಟೀಮು, ಅವರ ಟೀಮು ಕೂಡ ಒಂದು ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಗೌರವಾರ್ಥಕವಾಗಿ ಸಲ್ಲಿಸ್ತೇವೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಯಾವುದೇ ಒಂದು ಕನ್ನಡ ಪರ ವಿರೋಧಿ ಅಧಿನಿಯಮಗಳಾಗಿರ್ಬೋದು, ರೈತ ವಿರೋಧಿ ಅಧಿನಿಯಮಗಳಾಗಿರ್ಬೋದು, ಇವತ್ತು ಯಾವುದೇ ಒಂದು ರೈತ ಪರ ಹೋರಾಟವನ್ನ ಮತ್ತೆ ಕನ್ನಡ ಪರ ಹೋರಾಟವನ್ನ ಮತ್ತೆ ಮಹಿಳಾ ಮತ್ತು ಮಕ್ಕಳ ಪರ ಹೋರಾಟವನ್ನ, ಸಮಸ್ತ ರಾಜ್ಯದ ಪರ ಹೋರಾಟವನ್ನ ಇವತ್ತು ಹೋರಾಟವನ್ನ ಸನ್ಮಾನ್ಯ ಕೆ.ಸಿ. ಮೂರ್ತಿಯವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಎಲ್ಲರೂ ಕೂಡ ಚಿಂತನೆಯನ್ನು ಮಾಡಬೇಕಾಗಿದೆ. ಇವತ್ತು ಕನ್ನಡ ನಾಡು ಉಳಿಲಿಲ್ಲ ಅಂತಂದ್ರೆ, ಕನ್ನಡ ಭಾಷೆ ಉಳಿಲಿಲ್ಲ ಅಂತಂದ್ರೆ, ಇವತ್ತು ನಾವು ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಕರ್ನಾಟಕವನ್ನು ನೋಡೋಕ್ಕಾಗೋದಿಲ್ಲ. ಸನ್ಮಾನ್ಯ ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತು ಕನ್ನಡ ನಾಡು ಉಳಿದಿದೆ, ಕನ್ನಡ ಭಾಷೆ ಉಳಿದಿದೆ ಅಂತಂದ್ರೆ ಇವತ್ತು ಸನ್ಮಾನ್ಯ ಕೆ.ಸಿ. ಮೂರ್ತಿಯಣ್ಣವರ ಒಂದು ಅಳಿಲು ಸೇವೆ ಅಂತ ಅನ್ಕೋಬಹುದು ನಾವು. ಇವತ್ತು ಹಲವಾರು ಕಡೆ ಕರ್ನಾಟಕ ರಾಜ್ಯಾದ್ಯಂತ ಹಲವಾರು ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರ ಒಕ್ಕೂಟಗಳು, ಟ್ರಸ್ಟ್ಗಳು, NGOಗಳು ಎಲ್ಲರೂ ಕೂಡ ಕನ್ನಡ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಸಾಲಿನಲ್ಲಿ ಕೂಡ ಇವತ್ತು ಸನ್ಮಾನ್ಯ ಕೆ.ಸಿ. ಮೂರ್ತಿಯವರು ಕೂಡ ನಾವು ಸ್ಮರಿಸಬೇಕಾಗಿದೆ. ಇವತ್ತು ಅವರು
ಸರ್ ನಮಸ್ತೆ. ಈ ದಿನ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ಕೆ.ಸಿ. ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಮೆಜೆಸ್ಟಿಕ್ಕು ಗಾಂಧಿನಗರದಲ್ಲಿ ವಿಶೇಷವಾಗಿ ಕುವೆಂಪುರವರ ಜನ್ಮದಿನೋತ್ಸವ ಆಚರಣೆ ಒಂಥರ ಮದುವೆ ಸಂಭ್ರಮ ಥರ ಮಾಡ್ತಾಯಿದ್ದಾರೆ ಸರ್. ಅದ್ರ ಬಗ್ಗೆ ತಾವೊಂದು ಹೇಳಿ ಸರ್.
ನಾನು ಮತ್ತು ಕೆ.ಸಿ. ಮೂರ್ತಿಯವರು ಸುಮಾರು 25 ವರ್ಷಗಳ ಒಡನಾಟ. ನಾವೆಲ್ಲರೂ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ನೋಡಿಕೊಂಡು, ಅವರ ಆದರ್ಶಗಳನ್ನ ಪಾಲನೆ ಮಾಡಿಕೊಂಡು, ಅದೇ ರೀತಿ ಕುವೆಂಪುರವರ ಸಾಹಿತ್ಯನ ಏನು ಬರೆದಿದ್ದಾರೆ, ಆ ಸಾಹಿತ್ಯದ ಮಾರ್ಗದರ್ಶನದಲ್ಲೇ ನಮ್ಮ ಜೀವನ ನಾವು ಅಳವಡಿಸ್ಕೊಂಡು ಬಂದಂಥವ್ರು. ಹಾಗಾಗಿ ಈ ದಿನ ನಾವು ಕುವೆಂಪು ಜಯಂತ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ.
ಸರ್, ಇದು ವ್ಯಾಪಾರ ಸ್ಥಳ, ಮೊದಲೇ ಕಮರ್ಷಿಯಲ್ ಮೈಂಡು. ವ್ಯಾಪಾರ ಸ್ಥಳದಲ್ಲಿ ಇಂಥ ಒಂದು ಸಂಭ್ರಮ ಎಲ್ಲ ತರ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಆಲೋಚನೆಗಳ, ಅಭಿಪ್ರಾಯಗಳು ಹೇಳಿ ಸರ್.
ಮಿನಿ ಭಾರತ, ಈ ಗಾಂಧಿನಗರ ಅಂದ್ರೆ ಮಿನಿ ಭಾರತ. ಎಲ್ಲ ಭಾಷಾ ಸಂಖ್ಯಾತರು ಇಲ್ಲಿದ್ದಾರೆ, ಧರ್ಮೀಯರಿದ್ದಾರೆ.
ಹೌದು ಸರ್.
ಹಾಗಾಗಿ ಇಲ್ಲಿ ಕನ್ನಡದ ಕೆಲಸನ 25 ವರ್ಷಗಳ ನಿರಂತರವಾಗಿ ಕೆ.ಸಿ. ಮೂರ್ತಿ ಅವರು ಮಾಡ್ತಿದ್ದಾರೆ ಅಂದ್ರೆ ಅವರ ಶಕ್ತಿ, ಅವರ ಕನ್ನಡದ ಅಭಿಮಾನ, ಅವರ ಪ್ರೀತಿ ಎಷ್ಟಿದೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ಅವ್ರಿಗೇನೇ ಕಷ್ಟ ಇರಲಿ, ಹುಷಾರಿಲ್ಲದೆ ಇರಲಿ, ಇಲ್ಲದೆ ಇರಲಿ, 144 ಸೆಕ್ಷನ್ ಇದ್ರು ಸಹ ಅವರು ಕನ್ನಡದ ಕಾರ್ಯಕ್ರಮನ ಇಲ್ಲಿ ನಿರಂತರವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ.
ಸರ್, ಎಲ್ಲರೂ ಏನು ಹೇಳೋದು, ಕೆ.ಸಿ. ಮೂರ್ತಿ ಅವರು ಅವ್ರ ಸ್ನೇಹಿತರಾಗಲಿ, ಅವ್ರ ಬಳಗ ಆಗಲಿ, ಇಲ್ಲಿ ಗಾಂಧಿನಗರದಲ್ಲಿ ಏನಿದ್ದಾರೋ ಅವ್ರಿಗೆ ತುಂಬ ಆತ್ಮೀಯರು. ಇಷ್ಟು ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ಇದರ ಯಾವುದಾದ್ರೂ ಒಂದು ಪಕ್ಷದಲ್ಲಿ, ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡು ಇನ್ನಷ್ಟು ಒಳ್ಳೆ ಉತ್ತಮ ಕೆಲಸ ಮಾಡ್ಬೋದು ಕೆ.ಸಿ. ಮೂರ್ತಿ ಅವರು ಅಂತ ಅವರ ಆತ್ಮೀಯರೇ ಹೇಳ್ತಾ ಇದ್ದಾರೆ. ತಾವು ಅವರು ಸುಮಾರು ವರ್ಷಗಳಿಂದ ನೀವು ಆತ್ಮೀಯರಾಗಿದ್ದೀರಾ, ಅದ್ರ ಬಗ್ಗೆ ತಾವು ಹೇಳಿ ಸರ್ ಒಂದೆರಡು ಮಾತು.
ಖಂಡಿತವಲ್ಲ, ರಾಜಕಾರಣಕ್ಕೆ ಹೋಗೋದು ಬೇಡ. ಯಾಕಂದ್ರೆ ನಾವು ರಾಜಕಾರಣಕ್ಕೆ ಹೋಗ್ಬಿಟ್ರೆ ನಾವು ಇನ್ನೊಂದು ಬೇರೆ ಬೇರೆ ವಿಚಾರಕ್ಕೆ ಹೊರಟೋಗ್ತೀವಿ, ಹಾಗಾಗಿ ಕನ್ನಡದ ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಭಾಳ ಇನ್ನೂ ಚೆನ್ನಾಗಿರುತ್ತೆ ಅಂತ ಒಂದು.
ಹಾಗಾಗಿ ಅವರು ರಾಜಕಾರಣಿಗಳಿಂದ ಹೆಚ್ಚಿನ ರೀತಿಯಲ್ಲಿ ಕನ್ನಡದ ಕೆಲಸದಲ್ಲೇ ತೊಡಗಿಸ್ಕೊಂಡಿದ್ದಾರೆ. ಆಮೇಲೆ ಎಲ್ಲ ರಾಜಕಾರಣಿಗಳು ಅವ್ರನ್ನ ಗುರುತಿಸ್ತಾರೆ. ಮುಖ್ಯಮಂತ್ರಿ ಆದಿಯಾಗಿ ಕಾರ್ಪೊರೇಟರ್ವರೆಗೂ ಅವ್ರಿಗೆ ಆತ್ಮೀಯರಿದ್ದಾರೆ. ಹಾಗಾಗಿ ಅವ್ರು ಯಾವುದೇ ಪಕ್ಷಕ್ಕೆ ಹೋಗೋದು ಅಗತ್ಯನೂ ಇಲ್ಲ, ಹೋಗೋದು ಬೇಡ.
ಸರ್, ಚೂರು ಡೌನ್ ಮಾಡಿ. ಸರ್ ನಮಸ್ತೆ. ಈ ದಿನ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕೆ.ಸಿ. ಮೂರ್ತಿಯವರು ತಮ್ಮ ಕಡೆಯಿಂದ ವಿಶೇಷವಾಗಿ ಕುವೆಂಪುರವರ ಜನ್ಮದಿನೋತ್ಸವ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ವಿಶೇಷತೆ ಹೇಳಿ ಸರ್.
ವಿಶೇಷತೆ ಪ್ರತಿ ವರ್ಷನೂ ನಾನು ಅವ್ರ ಕಾರ್ಯಕ್ರಮ ಮಾಡೋದೇ ವಿಶೇಷತೆ. ಪ್ರತಿ ವರ್ಷನೂ ಅವ್ರಿಗೆ ನಾವು ಮಾಡುವಂಥ ಅವಕಾಶನ ತಾಯಿ ಕೊಟ್ಟಿದ್ದಾಳೆ. ಅದೇ ನಮಗೆ ಒಂದು ಸಂಭ್ರಮ ಆಚರಣೆ. ಇವತ್ತೇನು 24 ವರ್ಷ ನಿರಂತರವಾಗಿ 2001ರಿಂದ ಇಲ್ಲಿವರೆಗೂ ನಾನು ಅವ್ರ ಕಾರ್ಯಕ್ರಮನ ಗಾಂಧಿನಗರ ಕೇಂದ್ರ ಭಾಗದಲ್ಲಿ ಮಾಡ್ಕೊಂಬರ್ತಾ ಇದ್ದೀನಿ. ಭಾರಿ ಖುಷಿ ಆಗ್ತಾ ಇದೆ. ಇವತ್ತು ಎಲ್ಲ ಸ್ನೇಹಿತರು, ಹೋರಾಟಗಾರರು, ಇಡೀ ನನ್ನ ಆತ್ಮೀಯರು, ಕಾನೂನು ಸಲಹೆಗಾರರು ಎಲ್ಲ ನಮ್ಮ ಜೊತೆಲಿದ್ದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಕುವೆಂಪು ಅವ್ರ ಬಗ್ಗೆ ಗೌರವ ಇಟ್ಟು ಎಲ್ಲ ಬಂದಿದ್ದಾರೆ. ಆ ಕಾರ್ಯಕ್ರಮನ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತು ತಾವು ಮಾಧ್ಯಮದವರೆಲ್ಲ ಬಂದಿದ್ದೀರಾ. ನಿಮಗೂ ಕೂಡ ಹೇಳೋದಿಷ್ಟೇ, ಕನ್ನಡದ ಸೇವೆ, ಕನ್ನಡದ ಕಾರ್ಯಕ್ರಮಕ್ಕೆ ಯಾರೇ ಕರೀಲಿ ಕರೀದೇ ಇದ್ರು ಕನ್ನಡದ ಕಾರ್ಯಕ್ರಮಕ್ಕೆ ನೀವು ಸಹಕಾರ ಮಾಡಿ ಅಂತ ಹೇಳ್ತಾ, ಕುವೆಂಪು ಅವ್ರನ್ನ ನಾವೆಷ್ಟು ಅವ್ರನ್ನ ನೆನಪು ಮಾಡ್ಕೊಂಡ್ರು ಸಾಲದು. ಅವರು ಈ ದೇಶಕ್ಕೆ, ಈ ನಾಡಿಗೆ ಕೊಟ್ಟಂಥ ಒಬ್ಬ ಹಸಿರು ಕ್ರಾಂತಿಗಾರ, ಹಸಿರು ಕ್ರಾಂತಿನ ಎಲ್ಲರೂ ಹೃದಯದಲ್ಲಿ ತುಂಬಿದಂಥ ಒಬ್ಬ ಉತ್ತಮ, ಒಬ್ಬ ವಿಶೇಷವಾದಂಥ ಒಬ್ಬ ರಾಷ್ಟ್ರಕವಿ ಕುವೆಂಪು ಅವರು. ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು. ಕನ್ನಡದ ಬರವಣಿಗೆಗೆ, ಕನ್ನಡದ ಅಭಿಮಾನನ ಹೃದಯದಲ್ಲಿ ಇಟ್ಕೊಂಡು ಹಸಿರು ಕ್ರಾಂತಿಗೆ, ರೈತರಿಗೆ ಆದ್ಯತೆ ಕೊಟ್ಟಂಥ ಒಬ್ಬ ಹೃದಯವಂತ ಅಜಾತ ಶತ್ರು ಕುವೆಂಪು ಅವರು. ಎಲ್ಲ ವರ್ಗದ ಎಲ್ಲ ಸ್ನೇಹಿತರನ್ನು ಜೊತೆಲಿ ಕರ್ಕೊಂಡು ಕನ್ನಡದ ಸೇವೆಗೆ ತೋಡ್ಸ್ಕೊಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಆ ಮಹಾನ್ ಭಾವನ ಕಾರ್ಯಕ್ರಮನ ಇವತ್ತು ಕೇಂದ್ರ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ನಮಸ್ಕಾರ, ಒಳ್ಳೇದಾಗಲಿ ಎಲ್ಲರಿಗೂ.